ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆನಲ್ಲಿ ನಾನು ಮುಖ್ಯವಾಗಿ ರೈಟ್ now ನಾನು ವರ್ಕ್ ಮಾಡ್ತಿರುವಂತ 3 ಅಂಶಗಳ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಹಲವಾರು ವಿಷಯಗಳ ಮೇಲೆ ನಾವು ಗಮನ ಹರಿಸುವಾಗ ಎಲ್ಲೋ ಒಂದು ಕಡೆ ಮುಖ್ಯವಾಗಿ ನಾವು ಗಮನ ಹರಿಸಬೇಕಾದಂತಹ ವಿಷಯವನ್ನೇ ಮರೆತು ಬಿಡ್ತೀವಿ. ಇದನ್ನ ಗೋಲ್ಸ್ ಅಂತ ಹೇಳೋದಕ್ಕೆ ಇಷ್ಟಪಡಲ್ಲ, ಯಾಕೆಂದ್ರೆ ಗೋಲ್ಸ್ ಅಂತಂದ್ರೆ ಒಮ್ಮೆ ಅಚೀವ್ ಆದ್ಮೇಲೆ ನಮ್ಮ ಎಫರ್ಟ್ ಮುಗ್ದೋಗುತ್ತೆ. ಆದ್ರೆ ನಿರಂತರವಾಗಿ ನಾವು ಗಮನ ಹರಿಸಬೇಕಾದಂತ ಅಥವಾ ನಿರಂತರವಾಗಿ ನಾವು ಶ್ರಮ ವಹಿಸಬೇಕಾದಂತ ಈ 3 ಅಂಶಗಳು ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಹೆಲ್ದಿ ಬಾಡಿ. ಈ ಶಬ್ದ ಬರ್ತಿದ್ದಂಗೆ ನಿಮ್ಗೆಲ್ರಿಗೂ ಕೂಡ ಹಾ ಅದು ಗೊತ್ತು ಅನ್ನೋದು ಮನ್ಸಿಗೆ ಬಂದಿರಬಹುದು. ಹೆಲ್ದಿ ಬಾಡಿ ಇರೋದಕ್ಕೆ ಏನ್ ಮಾಡ್ಬೇಕು ಅಂತ ನಾನು ಕೇಳಿದ್ರೆ ತಕ್ಷಣನೇ ಏನ್ ಹೇಳಿ ಆನ್ಸರ್ ನೀವೇ ಹೇಳಿ, ನಿಮ್ಗೆ ಗೊತ್ತು. ಹೆಲ್ದಿ ಬಾಡಿ ಅಂತ ಮೈಂಡಿಗೆ ಬರ್ತಿದ್ದಂಗೆ ನೆಕ್ಸ್ಟ್ ನಾವು ಆನ್ಸರ್ನ ಹುಡ್ಕೋದೇ ಬೇಡ. ಹೆಲ್ದಿ ಫುಡ್, ಎಕ್ಸಸೈಸ್, ಅದಾದ್ಮೇಲೆ ನೆಕ್ಸ್ಟ್ ಒಂದು disciplined life style, sleep time correct ಆಗಿರ್ಬೇಕು, ಒಂದು ಡಿಸಿಪ್ಲಿನ್ ಲೈಫ್ ಸ್ಟೈಲ್ ಇರ್ಬೇಕು. ಇದು ನಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ ಅಲ್ವಾ? ಯಾರಿಗೂ ಕೂಡ ಇದೊಂದು ಹೊಸ ವಿಷಯ ಅನ್ನೋ ಹಾಗಿಲ್ಲ. ಇಷ್ಟು ವರ್ಷಗಳಲ್ಲಿ ನಾವು ಸಾಕಷ್ಟು ಇನ್ಫಾರ್ಮೇಶನ್ ಅನ್ನ ಮೈಂಡಲ್ಲಿ ಆಲ್ರೆಡಿ ಅಕ್ಯುಮುಲೇಟ್ ಮಾಡಿ ಆಗಿದೆ. ಆದ್ರೆ ಇಂಪ್ಲಿಮೆಂಟ್ ಮಾಡುವಾಗ ಎಲ್ಲೋ ಒಂದ್ ಕಡೆ ಇನ್ನೂ ಒಂದು ಸಣ್ಣ ಹಿಂದೆ ಇಟ್ಟು, ಆದ್ರೆ ಯಾರು ಕೂಡ ನಮಗೋಸ್ಕರ ಇನ್ನೊಬ್ರು ಅದನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? Exercise at the end of the day ನಮ್ಮ ಆರೋಗ್ಯಕ್ಕೆ ನಾವೇ ಮಾಡ್ಕೋಬೇಕು. ಡಯಟೇ ಇರ್ಬೋದು, ಅದೊಂದು ಹಿತಮಿತವಾದ ಆಹಾರ, ಸಮಯಕ್ಕೆ ಸರಿಯಾದ ಹಿತಮಿತವಾದ ಆಹಾರ ಏನಿದೆ ನಾವೇ ತಿನ್ಬೇಕೇ ಹೊರತು ನಮಗೋಸ್ಕರ ಇನ್ಯಾರು ಅದನ್ನ ಫಾಲೋ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಡಿಲೇ ಆಗ್ತಿರೋದು ಎಲ್ಲಿ? ಆ ಒಂದು ಸ್ಟೆಪ್ ಅನ್ನ ಎತ್ತಿಟ್ಟು ಒಂದು ಆಕ್ಷನ್ಸ್ ಅನ್ನ ನಾವು ತಗೊಳ್ಳೋದ್ರಲ್ಲಿ ಡಿಲೇ ಆಗ್ತಿರೋದು. ಇನ್ಫಾರ್ಮೇಶನ್ ಲ್ಯಾಗಿಂಗ್ ಖಂಡಿತವಾಗಿಯೂ ಕೂಡ ಇಲ್ಲ. ಇನ್ಫಾರ್ಮೇಶನ್ಗೋಸ್ಕರ ನಾವು ಹೊರಗಡೆ ನೋಡ್ಬೇಕಾದ ಅಗತ್ಯನೇ ಇಲ್ಲ. ಇನ್ಫಾರ್ಮೇಶನ್ ಆಲ್ರೆಡಿ ಒಳಗಡೆ ಸ್ಟೋರ್ ಆಗಿದೆ. ನಮ್ಮ ಮನ್ಸಲ್ಲಿ ನಾವು ಕೇಳಿದ್ರೆ ತಕ್ಷಣ ಆನ್ಸರ್ ನಮ್ಮಲ್ಲಿ ಒಳಗಡೆ ಇರತ್ತೆ. ಅಥವಾ ಇನ್ಯಾರೋ ಒಬ್ರು ಹೆಲ್ದಿಯಾಗಿರೋದಕ್ಕೆ ಏನ್ ಮಾಡ್ಬೇಕು ಅಂತ ನಮ್ಮ ಹತ್ರ ಬಂದ್ ಕೇಳಿದ್ರೆ ನಮ್ಮ ಹತ್ರ ಸಜೆಷನ್ಸ್ ಕೊಡೋದಕ್ಕೆ ರೆಡಿ ಇನ್ಫಾರ್ಮೇಶನ್ಸ್ ಇರುತ್ತೆ. ಆದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಾದಲ್ಲಿ ಎಲ್ಲೋ ಒಂದ್ ಕಡೆ ನಾವು ಸೋಲ್ತಾ ಇದೀವಿ ಅಂತ ನಂಗನ್ಸ್ತು. ಸೊ ನಾವು ಅಂತಂದ್ರೆ ಎಲ್ರು ಅಂತ ಹೇಳೋದಕ್ಕೆ ಇಷ್ಟಪಡಲ್ಲ ನಾನು. ಹೆಲ್ತ್ ಬಗ್ಗೆ ತುಂಬಾ ಕಾನ್ಶಿಯಸ್ ಆಗಿರೋ ಸಾಕಷ್ಟು ಜನರಿದ್ದಾರೆ, ನಿಜವಾಗ್ಲೂ ಕೂಡ ನಾವು ಅವ್ರನ್ನ ಅಪ್ರಿಶಿಯೇಟ್ ಮಾಡ್ಬೇಕು. ಆದ್ರೆ ನಾನೆಲ್ಲೋ ಒಂದ್ ಕಡೆ ಇತ್ತೀಚಿನ ದಿನಗಳಲ್ಲಿ ನನಗೆ ಅಬ್ಸರ್ವ್ ಆಗಿದ್ದು, ನನ್ನ ಟು do list ಅಲ್ಲಿ ಸಾಕಷ್ಟು ಕೆಲಸಗಳಿರುತ್ತೆ ಅಥವಾ ಏರಿಯಾಸ್ಗಳು ತುಂಬಾ ಹಲವಾರು. ಗಾರ್ಡನಿಂಗ್ ಇರ್ಬೋದು, ಕಾಂಪೋಸ್ಟಿಂಗ್ ಇರ್ಬೋದು, ಮನೆ ಇರ್ಬೋದು, ಮಕ್ಳು ಇರ್ಬೋದು, ಅಥವಾ ಯೂಟ್ಯೂಬ್ ಇರ್ಬೋದು. ಸಾಕಷ್ಟು ಅಂಶಗಳ ಮೇಲೆ ನನಗೆ ಕೆಲವೊಂದಿಷ್ಟು ಮಾಡ್ಬೇಕಾಗಿರೋ ಕೆಲಸಗಳಿರುತ್ತೆ, ತಲೆನಲ್ಲಿ ಸಾವಿರಾರು ಐಡಿಯಾಸ್ಗಳಿರುತ್ತೆ. ಆದ್ರೆ ಮಾಡ್ಬೇಕಾಗಿ ಬಂದಾಗ ನನ್ನ ಹತ್ರ ಇವತ್ತು ಇದಿಷ್ಟು ಮಾಡೋದಕ್ಕೆ ಸಾಕಾಗುವಷ್ಟು ಎನರ್ಜಿ ಇದೆಯಾ ಅಂತ ಎಲ್ಲೋ ಒಂದ್ ಕಡೆ ಯೋಚನೆ ಮಾಡ್ಬೇಕಾಗಿ ಬರುತ್ತೆ.
ಎನರ್ಜಿ ನನ್ನ ಹತ್ರ ಇದೆಯಾ ಇಲ್ವಾ ಅಂತ ಯೋಚನೆ ಮಾಡುವಂತ ಫೇಸಿಗೆ ನಾವು ರೀಚ್ ಆಗೋದ್ರ ಬದಲು ಎನರ್ಜಿ ಬಗ್ಗೆ ಚಿಂತೆನೇ ಇಲ್ಲದೆ ಒಂದು ಹೆಲ್ದಿ ಬಾಡಿ ನಮ್ದಾಗಿದ್ರೆ ನಾವು ಇವತ್ತು ಎಷ್ಟು ಈ ಸಾಧ್ಯ ಆಗುತ್ತೋ ಅಷ್ಟನ್ನು ಕಂಪ್ಲೀಟ್ ಮಾಡ್ತೀನಿ ಅನ್ನುವಂತ ಮೈಂಡ್ ಸೆಟ್ ಅಲ್ಲಿ ಮುನ್ನುಗ್ಬಹುದು. ಆದ್ರೆ ಎಲ್ಲೋ ಒಂದ್ ಕಡೆ ಹೆಲ್ತ್ ನಮ್ಮನ್ನ ಹೋಲ್ಡ್ ಬ್ಯಾಕ್ ಮಾಡ್ತಾ ಇದ್ರೆ ನಾವು ಅಂದ್ಕೊಂಡಷ್ಟು ಕೆಲಸನ ಮಾಡ್ಬೇಕು ಅಂತ ಮನ್ಸಲ್ಲಿ ಇದ್ರೂ ಕೂಡ ನಮ್ ದೇಹ ಸಪೋರ್ಟ್ ಮಾಡ್ಲಿಲ್ಲ ಅಂತಂದ್ರೆ at the end of the day ನಾವು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಹೆಲ್ದಿ ಬಾಡಿಗೆ ನಾವ್ ಏನ್ ಮಾಡ್ಬೇಕು ಅನ್ನೋದನ್ನ ಖಂಡಿತ ನಾನ್ ಹೇಳ್ಬೇಕಾಗಿಲ್ಲ, ನಿಮ್ಗೆ ಗೊತ್ತು. ಎಸ್, ಡೆಫಿನೆಟ್ಲಿ. ಆದ್ರೆ ಅದನ್ನ ಫಾಲೋ ಮಾಡ್ಬೇಕಾಗಿರೋದು. ರೈಟ್ now ನಾನು ಅದೊಂದು ಅಂಶದ ಮೇಲೆ ಗಮನ ಹರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೆಲ್ದಿ ಬಾಡಿ ಆಯ್ತು. ನೆಕ್ಸ್ಟ್ ಮೇನ್ ಆಗಿ ಹೆಲ್ದಿ ಮೈಂಡ್. ಹೆಲ್ದಿ ಮೈಂಡಿಗೆ ಮೇನ್ ಆಗಿ ಬೇಕಾಗಿರೋದೇನು? ಮೈಂಡಲ್ಲಿ ಸಾವಿರಾರು ಎಮೋಷನ್ಸ್ಗಳು, ಎಷ್ಟೊಂದು ಎಮೋಷನ್ಸ್ಗಳು. ನಾವು ಕೆಲವೊಮ್ಮೆ ಇದ ಇದ ಅಂತ ಎಮೋಷನ್ಸ್ಗಳನ್ನ ಲೇಬಲ್ ಮಾಡೋದು ಕಷ್ಟ ಆಗ್ಬಹುದು, ಅಷ್ಟ್ರ ಮಟ್ಟಿಗೆ ಎಮೋಷನ್ಸ್ಗಳು ಓವರ್ಫ್ಲೋ ಆಗ್ತಾ ಇರುತ್ತೆ. ಆದ್ರೆ ಇದೆಲ್ಲ ಎಮೋಷನ್ಸ್ಗಳ ಹಿಂದೆ ಮುಂದೆ ಆಚೆ ಈಚೆ ಅದಕ್ಕೆ ತಕ್ಕನಾದ ಒಪಿನಿಯನ್, ಸುತ್ತಲಿರೋರು ಕೂಡ ನಾವು ಫೇಸ್ ಮಾಡ್ಬೇಕಾಗಿರುತ್ತೆ. ಎಷ್ಟೊಂದು ಥಾಟ್ಸ್ಗಳಿರುತ್ತೆ. ಇದೆಲ್ಲದಕ್ಕೆ ಒಂದು ಸಿಂಪಲ್ ಸೊಲ್ಯೂಷನ್ ನನಗನ್ಸಿದ್ದು, ನಾನು ಇಲ್ಲಿ ಏನಿದ್ರು ನನ್ನ ಒಪಿನಿಯನ್ ಅನ್ನ ಶೇರ್ ಮಾಡ್ತೀನಿ. ನನ್ಗೆ ವೈಯಕ್ತಿಕವಾಗಿ ಅನ್ಸಿದ್ದೇನು ಅಂತಂದ್ರೆ, ನಮ್ಮ mind, when a mind filled with love and compassion, ನಮ್ಮ ಮನ್ಸಲ್ಲಿ ಪ್ರೀತಿ, ಒಂದು ಅನುಕಂಪದ ಭಾವನೆ, ಸುತ್ತಲಿರೋರು ಪ್ರತಿಯಾಗಿ ಒಂದು ಪ್ರೀತಿ ನಮ್ಮಲ್ಲಿ ಇದ್ದಾಗ, ಅದು ಸುತ್ತಲಿರೋರು ಯಾರೇ ಇರ್ಲಿ, ನಮ್ಗೆ ನೋವು ಮಾಡಿರೋರು ಇರ್ಬೋದು, ಖುಷಿ ಕೊಟ್ಟವ್ರು ಇರ್ಬೋದು, ಯಾರೇ ಇರ್ಬೋದು, ಸುತ್ತಲಿರೋರು ನಮ್ಮ ಜೊತೆಗೆ ಏನೇ ಹಳೇದ್ ಏನೇ ವಿಷಯಗಳಿದ್ರು ಕೂಡ ನಮ್ಮ ಮನ್ಸಲ್ಲಿ ಅದು ಯಾವ್ದನ್ನು ಕೂಡ ಹೋಲ್ಡ್ ಬ್ಯಾಕ್ ಮಾಡದೆ ಮನ್ಸಿಂದ ಸುತ್ತಲಿರೋ ಪ್ರತಿಯೊಬ್ಬರು ಪ್ರತಿಯಾಗೂ ಕೂಡ ಒಂದು ಪ್ರೀತಿ, ಕಂಪ್ಯಾಷನ್ನು ನಮ್ಮಲ್ಲಿ ಇದ್ದಾಗ ಖಂಡಿತವಾಗಿಯೂ ಕೂಡ ನಾವ್ ಯಾರೇನ್ ಅನ್ಕೋತಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗಿಲ್ಲ. ಮೈಂಡು ಹೆಲ್ದಿ ಆಗಿರತ್ತೆ. ಸುತ್ತಲಿರೋರು ಯಾರೇ ಯಾವಾಗ ನಮ್ಮ ಮೈಂಡನ್ನ ಆಕ್ಸೆಸ್ ಮಾಡಿದ್ರು ಕೂಡ ಖುಷಿಯಿಂದ ರಿಟರ್ನ್ ಆಗ್ತಾರೆ. ಅವ್ರ ಬಗ್ಗೆ ನಾವ್ ಯಾವ್ದೋ ಒಂದು ಮನ್ಸಲ್ಲಿ ಹಿಂದಿನ ಮೂಲೆನಲ್ಲಿ ಯಾವ್ದೋ ಒಂದು ಸ್ಟೋರ್ ಮಾಡಿಟ್ಟಿರೋ, ಯಾವಾಗ್ಲೂ ನಮಗ್ ಬೇಜಾರ್ ಮಾಡಿದ್ರು ಅಂತನೋ ಅಥವಾ ಏನೋ ಒಂದು ಹೇಳಿದ್ರು ಅಂತನೋ ಯಾವ್ದ್ರ ಬಗ್ಗೆ ಕೂಡ ಚಿಂತೆ ಮಾಡ್ಬೇಕಾಗಿಲ್ಲ. ನಮ್ಮ ಮನ್ಸಲ್ಲಿ ಸುತ್ತಲಿರೋರ ಪ್ರತಿಯಾಗಿ ಒಂದು ಲವ್ ಅಂಡ್ ಕಂಪ್ಯಾಷನ್ಸ್ ಇದ್ದಾಗ. ಸೊ ರೈಟ್ now ನಾನು ಫೋಕಸ್ ಮಾಡ್ತಿರೋದು ಯಾರ ಬಗ್ಗೆ ಕೂಡ ಒಂದು ಹಾರ್ಶ್ ಫೀಲಿಂಗ್ ಇಲ್ಲದೆ ಸುತ್ತಲಿರೋರ ಪ್ರತಿಯಾಗೂ ಕೂಡ ಒಂದು ಲವ್ ಅಂಡ್ ಕಂಪ್ಯಾಷನ್ ಇಂದ ನನ್ನ ಅಪ್ರೋಚ್ ಇರಬೇಕು ಅನ್ನೋದು. ಹೆಲ್ದಿ ಬಾಡಿ, ಹೆಲ್ದಿ ಮೈಂಡು, ಇದೆರಡು ಮೇನ್ ಮೇನ್ ಏರಿಯಾಸು. ಈ ವಿಷಯಗಳಲ್ಲಿ ನಾವು ಕಾಂಪ್ರಮೈಸ್ ಮಾಡೋದಲ್ಲ, ಇರೋ ನಾಲೆಜ್ ಅನ್ನ ಇಂಪ್ಲಿಮೆಂಟ್ ಮಾಡ್ಬೇಕಾಗಿರೋದು ಅಷ್ಟೇನೆ. ಇನ್ನು ಮೂರನೇದಾಗಿ ನಾನು ರೈಟ್ now work ಮಾಡ್ತಿರೋ ಇನ್ನೊಂದು main area, reducing a waste. ನನ್ನ ಹಿಂದಿನ ಜರ್ನಿನಲ್ಲಿ ನಾನು ಡಿಟೇಲ್ ಆಗಿ ಶೇರ್ ಮಾಡಿದ್ದೀನಿ. ಫಿಸಿಕಲ್ ವೇಸ್ಟ್ ಅನ್ನು ನಾನು ಹೇಗೆ ರೆಡ್ಯೂಸ್ ಮಾಡೋದಕ್ಕೆ, ಒಂದು ಕಿಚನ್ ವೇಸ್ಟ್ ಅನ್ನ ರೆಡ್ಯೂಸ್ ಮಾಡೋದಕ್ಕೆ ಕಾಂಪೋಸ್ಟ್ ಮಾಡ್ತಾ ಇರ್ಬೋದು, ಅಥವಾ ಒಂದು ಡ್ರೈ ವೇಸ್ಟ್ ಅನ್ನ ರೆಡ್ಯೂಸ್ ಮಾಡೋದಕ್ಕೆ ಒಂದು ಸಸ್ಟೈನಬಲ್ ಲಿವಿಂಗ್ ಅನ್ನ ಬದುಕ್ತಾ ಇರ್ಬಹುದು. ನೀವನ್ನ ಖಂಡಿತವಾಗಿಯೂ ಕೂಡ ನೋಡಿದೀರಾ, ನೋಡಿಲ್ಲ ಅಂತಂದ್ರೆ ನೀವು ಲಾಸ್ಟ್ ವಿಡಿಯೋನ ನೋಡ್ಬೋದು. ಅದು ಜಸ್ಟ್ ಔಟ್ಸೈಡ್ ಏನು ಫಿಸಿಕಲ್ ವೇಸ್ಟ್ ಅನ್ನು ನೋಡ್ತಿದ್ದೀರಿ, ಆ ವೇಸ್ಟ್ ಅನ್ನು ರೆಡ್ಯೂಸ್ ಮಾಡೋದಕ್ಕೆ. ಆದ್ರೆ ಬರೀ ಇದೊಂದೇ ವಿಷಯದ ಮೇಲೆ ಗಮನ ಹರಿಸ್ತಾ ಇಲ್ಲ.
Reducing a wastage of words. ಮಾತಲ್ಲೂ ಕೂಡ ಸಾಕಷ್ಟು ಮಾತುಗಳನ್ನ ಸುಮ್ಮನೆ ನಾವು ವೇಸ್ಟ್ ಮಾಡಿರ್ತೀವಿ. ಅದನ್ನ ನಾನೇ ನನ್ನ ವಿಡಿಯೋಸ್ಗಳಲ್ಲಿ ಅಬ್ಸರ್ವ್ ಮಾಡಿ ನೋಡ್ತೀನಿ. ಕೆಲವೊಂದು ವಿಡಿಯೋಸ್ಗಳು ತುಂಬಾ ಲೆಂತ್ ಇರುವಾಗ ನಂಗೆ ಅನ್ಸುತ್ತೆ ಇದು ಕ್ರಿಸ್ಪ್ ಆಗಿ ಹೇಳ್ಬೋದಿತ್ತು ಅಂತ. ಸೊ ಆ ಟೈಮ್ ಸ್ಪ್ಯಾನ್ ಅಲ್ಲಿ ನಾನು ಅದನ್ನ ಅಪ್ಲೋಡ್ ಮಾಡಿರ್ಬೋದು, ಬಟ್ ರೈಟ್ now ನಾನು ಅದನ್ನು ಕೂಡ ಫೋಕಸ್ ಮಾಡ್ತೀನಿ. ಆದಷ್ಟು ಮಾತುಗಳು ಒಂದು ಪಾಯಿಂಟ್ಸ್ ಅನ್ನು ನಾವು ಮುಂಚೆನೆ ಪ್ರಿಪೇರ್ ಆಗಿ ಇದನ್ನ ಇನ್ನೂ ಬೆಟರ್ ವೇ ಅಲ್ಲಿ ರೆಪ್ರೆಸೆಂಟ್ ಮಾಡೋದಕ್ಕೆ ಸಾಧ್ಯನಾ ಅಂತ ಕಳೆದ ವಿಡಿಯೋದಲ್ಲಿ ನಾನು ಪಾಯಿಂಟ್ಸ್ ಇಟ್ಕೊಂಡು ಅಡ್ರೆಸ್ ಮಾಡಿದ್ದನ್ನು ನೋಡಿದ್ರಿ. ಇವತ್ತಿನ ವಿಡಿಯೋದಲ್ಲೂ ಕೂಡ ನಾನು ಈ 3 ಪಾಯಿಂಟು ಇಷ್ಟನ್ನೇ ಹೇಳ್ಬೇಕು, ಈ ವಿಡಿಯೋ ಇಷ್ಟು ಟೈಮ್ ಅಲ್ಲೇ ಮುಗಿಬೇಕು ಅನ್ನೋ ಕಮಿಟ್ಮೆಂಟ್ ನ ಜೊತೆಗೆ ಸ್ಟಾರ್ಟ್ ಮಾಡಿದ್ದೀನಿ. So that reducing the wastage of words ಅಥವಾ reducing the wastage of time, attention span ಏನಿದೆ ತುಂಬಾ ರೆಡ್ಯೂಸ್ ಆಗ್ತಿರೋದನ್ನ ನಾವು ಅಬ್ಸರ್ವ್ ಮಾಡಿರ್ಬೋದು. ತುಂಬಾ ವಿಷಯಗಳನ್ನ ತುಂಬಾ ನರೇಟ್ ಮಾಡಿದ್ರೆ ಅಷ್ಟೊತ್ತು ಕೇಳುವಷ್ಟು ವ್ಯವಧಾನ ಕೆಲವರಲ್ಲಿ ಇರಲ್ಲ. ಒಂದು ಶಾರ್ಟ್ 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 ಆಗಿದ್ರೆ ಬೆಟರು ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ. ಸೊ ಸಾಧ್ಯ ಆದಷ್ಟು reducing the wastage of words. ನಾವು ಹೇಳಿದ ಮಾತು ತುಂಬಾ ಮಾತಾಡಿದ್ರೆ ಆ ಮಾತಿಗೆ ಬೆಲೆನೇ ಇಲ್ಲದೆ ಹೋಗ್ಬೋದು. ಆಡೋ ನಾಲ್ಕೇ ಮಾತಲ್ಲಿ ಹೇಳ್ಬೇಕಾಗಿರೋದನ್ನ ಸ್ಪಷ್ಟವಾಗಿ ನೇರವಾಗಿ ಹೇಳೋ ಪ್ರಯತ್ನನ ಮಾಡ್ಬೇಕು ಅನ್ನೋ ಪ್ರಯತ್ನದಲ್ಲಿ ನಾನಿದ್ದೀನಿ. ಸೊ ವೇಸ್ಟೇಜ್ ಆಫ್ ವರ್ಡ್ಸ್ ಇರ್ಬೋದು, ವೇಸ್ಟೇಜ್ ಆಫ್ ಟೈಮ್ ಇರ್ಬೋದು, ಅಥವಾ again it's wastage of database also. ಎಷ್ಟೋ ಸರಿ ನನಗೆ ನಂದೇ ವಿಡಿಯೋಸ್ಗಳು, ಎಷ್ಟೊಂದು ಬ್ಲಾಗ್ಸ್ಗಳು ನಿಜವಾಗ್ಲೂ ಇದು ಬೇಕಾ ಇಂಟರ್ನೆಟ್ ಅಲ್ಲಿ ಡಾಟಾಬೇಸ್ ಅನ್ನ ಕನ್ಸ್ಯೂಮ್ ಮಾಡ್ತಿರತ್ತೆ ಅಂತ ಅನ್ಸುತ್ತೆ. ಆದ್ರೆ ಇವತ್ತಿಗೂ ಕೂಡ ನಾನು ಯಾಕೆ ಇಟ್ಟಿದ್ದೀನಿ ಅಂತಂದ್ರೆ ಎಲ್ಲೋ ಒಂದು ಕಡೆ ನೀವು ಅದಕ್ಕೆ ಕನೆಕ್ಟ್ ಆಗಿದ್ದೀರಿ, ಅಥವಾ ಇದರಿಂದ ನಾನು ಏನೋ ಒಂದು ವಿಷಯ ಅದ್ರಲ್ಲಿ ಕಲಿಯಕ್ಕಿತ್ತು ಅಂತ ನೀವು ಮೆನ್ಷನ್ ಮಾಡಿದ್ರಿಂದಾಗಿ ನಾನು ಇವತ್ತಿಗೂ ಇಟ್ಟಿದ್ದೀನಿ. Just for the memory sake, ನನ್ನ ಮೆಮೊರಿಗೆ ಅಷ್ಟೇ ಆಗಿದ್ರೆ ನಾನು ಖಂಡಿತ ಇವತ್ತಿಗೆ ವ್ಲಾಗ್ಸ್ ಅನ್ನ ಕೂಡ ನಾನು ಡೌನ್ ಮಾಡ್ಬಿಡ್ತಿದ್ದೆ ಅಂತ ಎಷ್ಟೋ ಸರಿ ಅನ್ಕೊಂಡಿದ್ದೆ. ಬಟ್ don't worry, ಇರುತ್ತೆ. ಯಾಕೆಂದ್ರೆ ಅದರಲ್ಲಿ ನೀವು ಕೂಡ ಎಲ್ಲೋ ಕನೆಕ್ಟ್ ಆಗಿರೋದಕ್ಕೆ, ನಿಮ್ಗೂ ಅದರಲ್ಲೂ ಎಲ್ಲೋ ಒಂದ್ ಕಡೆ ವ್ಯಾಲ್ಯೂಬಲ್ ಅಂತ ಅನ್ಸಿರೋದಕ್ಕೆ ಅದನ್ನ ನಾನು ವಿಡಿಯೋಸ್ಗಳನ್ನ ಹಾಗೆ ಇಟ್ಟಿದ್ದೀನಿ. ಲೆಂತ್ ಇರೋ ಯಾವುದೇ ವಿಡಿಯೋಸ್ಗಳನ್ನ ಡೌನ್ ಮಾಡಲ್ಲ, ಪ್ರೈವೇಟ್ ಮಾಡಲ್ಲ. ಯಾಕಂದ್ರೆ ನೀವು ಅದರಲ್ಲಿ ವ್ಯಾಲ್ಯೂನ ಕಂಡುಕೊಂಡಿದ್ರಿ ಹಾಗಾಗಿ. ಆದ್ರೆ ಈ ಮುಂದಿನ ವಿಡಿಯೋಸ್ಗಳಲ್ಲಿ ಡೆಫಿನೆಟ್ಲಿ ನಾನು ವೇಸ್ಟೇಜ್ ಆಫ್ ವರ್ಡ್ಸ್ ಅನ್ನ, ವೇಸ್ಟೇಜ್ ಆಫ್ ಟೈಮ್ ಅನ್ನ ಎಲ್ಲಾನು ಕೂಡ ಗಮನದಲ್ಲಿ ಇಟ್ಕೊಂಡು ಮುಂದಕ್ಕೆ ಸಾಗೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ರೈಟ್ ನಾವು ನಾನು ಹೇಳಿದಾಗೆ ಈ 3 ಅಂಶಗಳ ಮೇಲೆ healthy body, healthy mind, again reducing a wastage in all areas. So ಇದು ನಾನು ಗಮನ ಹರಿಸ್ತಿರುವಂತ ಮುಖ್ಯವಾದ 3 ಅಂಶಗಳು. ನನ್ನ ಟಾಪಿಕ್ ಅನ್ನ ಅಡ್ರೆಸ್ ಮಾಡಿದಾಗ ಖಂಡಿತವಾಗಿಯೂ ಕೂಡ ನಾನು ನಿಮ್ಮಿಂದ ಎದುರು ನೋಡ್ತಾ ಇರ್ತೀನಿ. ಏನನ್ನ ಅಂತಂದ್ರೆ ಆ ವಿಷಯ ನಿಮ್ಗೆ ಏನ್ ಅನ್ಸ್ತು, ನಿಮಗ್ ಹೇಗ್ ರೀಚ್ ಆಯ್ತು, ನಾನು ಹೇಳ್ತಿರೋ ವಿಷಯದ ಬಗ್ಗೆ ನಿಮ್ಮ ಸಹಮತಿ ಇದೆಯಾ ಇಲ್ವಾ, ಇದನ್ನ ನಾನು ಎದುರು ನೋಡೋದಕ್ಕೆ ನಾನು ಕಾಯ್ತಾ ಇರ್ತೀನಿ. ಕಾಮೆಂಟ್ ಸೆಕ್ಷನ್ ಅಲ್ಲಿ ನೀವು ಇದರ ಪ್ರತಿಯಾಗಿ ನಾನು ಹೇಳಿರೋ ಟಾಪಿಕ್ ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಸಹಮತಿ ಇದೆಯಾ ಇಲ್ವಾ, ಅಥವಾ ಇದರ ಪ್ರತಿಯಾಗಿ ನಿಮ್ಮಲ್ಲಿರೋ ಎಕ್ಸ್ಟ್ರಾ ನಾಲೆಜ್ ಅನ್ನ ಆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತೋರಿಸ್ಲಿ ಅಂತ ನಾನು ಬಯಸ್ತೀನಿ. ಕಾಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ನೀವು ಕೂಡ ಒಂದು ವಿಡಿಯೋಸ್ಗೆ ವ್ಯಾಲ್ಯೂಸ್ ನ ಆಡ್ ಮಾಡಬಹುದು. ಹೇಗೆ ಅಂತಂದ್ರೆ ನಿಮ್ಮಲ್ಲಿರೋ ಎಕ್ಸ್ಟ್ರಾ ನಾಲೆಜ್, ನಾನ್ ಆ ಟೈಮಲ್ಲಿ ನನಗ್ ನೆನಪಾದಷ್ಟು ನಾಲೆಜ್ ಅನ್ನು ಮಾತ್ರ ಶೇರ್ ಮಾಡಿರ್ತೀನಿ.
ನಿಮ್ಮಲ್ಲಿ ಇನ್ನೂ ಎಕ್ಸ್ಟ್ರಾ ನಾಲೆಜ್ ಇರ್ಬೋದು ಅದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಆ ವಿಷಯನೂ ಕೂಡ ಸಾಮಾನ್ಯವಾಗಿ ದಿಶಿರಾ ವ್ಯೂವರ್ಸ್ ಕಮೆಂಟ್ ಸೆಕ್ಷನ್ ಕಡೆಗೂ ಕೂಡ ಗಮನ ಹರಿಸ್ತಾರೆ. ಹಾಗಾಗಿ ಆ ಕಮೆಂಟ್ ಸೆಕ್ಷನ್ ಅಲ್ಲಿ ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿರೋ ಒಂದು ಎಕ್ಸ್ಟ್ರಾ ನಾಲೆಜ್, ಇದು ಸುಮ್ನೆ ರ್ಯಾಂಡಮ್ ನಾಲೆಜ್ ಅಲ್ಲ, ಇದು ನಿಜವಾಗ್ಲೂ ಜೆನ್ಯೂನ್ ಆಗಿ ಇದ್ ನಾಲ್ಕು ಜನರಿಗೆ ಈ ನಾಲೆಜ್ ಗೊತ್ತಾದ್ರೆ ಹೆಲ್ಪ್ ಆಗತ್ತೆ ಅಂತ ಅನ್ಸೋವಂತ ನಾಲೆಜ್, ಯಾರಿಗಾದ್ರೂ ಹೇಳಿದ್ರೆ ಅವ್ರಿಗೂ ಪ್ರಯೋಜನ ಆಗ್ಬಹುದು ಅಂತ ಅನ್ಸೋವಂತ ನಾಲೆಜ್ ಅನ್ನ ಖಂಡಿತ ಕಾಮೆಂಟ್ ಸೆಕ್ಷನ್ ಅಲ್ಲಿ ಆ ವಿಡಿಯೋಗೆ ಸಂಬಂಧಪಟ್ಟ ನಾಲೆಜ್ ಅನ್ನ, ಯಾವ್ದೋ ವಿಡಿಯೋ ಕೆಳಗಡೆ ಯಾವ್ದೋ ನಾಲೆಜ್ ಅನ್ನಲ್ಲ, ಆ ವಿಡಿಯೋ ಕೆಳಗಡೆ ಸಂಬಂಧಪಟ್ಟ ನಾಲೆಜ್ ಅನ್ನ ನೀವು ಕೂಡ ಶೇರ್ ಮಾಡಬಹುದು. ಆಗ ಒಂದು ಪ್ರಾಪರ್ ಯೂಸೇಜ್ ಆಫ್ ವರ್ಡ್ಸ್, ಆ ಮಾತನ್ನ ಒಂದು ಸರಿಯಾದ ಬಳಕೆ ಖಂಡಿತವಾಗಿಯೂ ಕೂಡ ಸಾಧ್ಯ ಆಗತ್ತೆ. ಇದನ್ನ ನಾನು ನಿಮ್ಮಿಂದ ಕೂಡ ನಿರೀಕ್ಷೆ ಮಾಡ್ತೀನಿ. ಸೊ I hope ಹೇಳ್ಬೇಕಾಗಿರೋದನ್ನ ಸ್ಪಷ್ಟವಾಗಿ, ನೇರವಾಗಿ, ಸಾಧ್ಯ ಆದಷ್ಟು ಒಂದು ಚಿಕ್ಕ ಟೈಮ್ ಸ್ಪ್ಯಾನ್ ಅಲ್ಲಿ ಹೇಳೋದಕ್ಕೆ ಪ್ರಯತ್ನ ಮಾಡಿದೀನಿ. ನಿಮಗೆ ಏನನ್ನಿಸ್ತು ಖಂಡಿತವಾಗಿ ಕೂಡ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ನಾವು ಇನ್ನೊಂದನ್ನ ಈ ವಿಷಯನ ಹೇಳುವಾಗ ಇನ್ನೊಂದು ವಿಷಯನ ಗಮನದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಈ ಮೂರು ಅಂಶಗಳಲ್ಲಿ ಹೆಲ್ದಿ ಬಾಡಿ ಇರ್ಬೋದು, ಹೆಲ್ದಿ ಮೈಂಡ್ ಇರಬಹುದು, ಅಥವಾ ಒಂದು ವೇಸ್ಟೇಜ್ ನ ಬಗ್ಗೆ ಇರಬಹುದು. ಟೈಮ್ ವೇಸ್ಟ್ ಅಂತಾನೆ ಬಂದಾಗಲಿ ಅಥವಾ ಇನ್ಯಾವುದೋ ವೇಸ್ಟಿಗಾಗ್ಲಿ ನಾವು ಯಾವಾಗ್ಲೂ ಕೂಡ ಒಂದು ತಪ್ಪನ್ನು ಎಲ್ಲಿ ಮಾಡೋದು ಅಂತಂದ್ರೆ ಬ್ಲೇಮ್ ಅನ್ನ ಎದುರುಗಡೆ ಇನ್ನೆಲ್ಲೋ ಹಾಕ್ಬಿಟ್ಟಿರ್ತೀವಿ. ಅಥವಾ ಒಂದು ಟೈಮ್ ವೇಸ್ಟ್ ಆಯ್ತು, ಟೈಮ್ ವೇಸ್ಟ್ ಅಂತ ಬರ್ತಿದ್ದಾಗೆ ಫಸ್ಟ್ ಲೈನ್ ಅಲ್ಲಿ ಸೋಷಿಯಲ್ ಮೀಡಿಯಾ ಟೈಮ್ ವೇಸ್ಟ್ ಅಂತನೋ, ಇನ್ಯಾರ್ದೋ ಜೊತೆಗೆ ಮಾತಾಡ್ತೀನಿ ಅಂತೀವಿ ಟೈಮ್ ವೇಸ್ಟ್ ಅಂತನೋ, ಇಲ್ಲ, ಅದ್ರ ಪ್ರಾಪರ್ ಯೂಸೇಜ್ ನಮಗ್ ಗೊತ್ತಿರ್ಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಪ್ಲಸ್ಸು ಇರುತ್ತೆ, ಮೈನಸ್ಸು ಇರುತ್ತೆ, ಒಳ್ಳೇದು ಇರುತ್ತೆ, ಕೆಟ್ಟದು ಇರುತ್ತೆ. ನಿಮಗೆ ಹೇಗದ್ನ ಬಳಸ್ಕೋಬೇಕು ಅನ್ನೋದು ಗೊತ್ತಿರ್ಬೇಕು. ನಾವು ವಿಡಿಯೋನ ಒಂದು ಬೇಕಾದ ವಿಷಯನ ತಿಳ್ಕೊಂಡ್ವಿ, ಅದಾದ್ಮೇಲೆ ನಾವು ಫೋನನ್ನ ಕೆಳಗ್ ನಾವೇ ಇಡ್ಬೇಕು. ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಇರೋರು ಬಂದು ನಮ್ ಫೋನನ್ನ ಕೈಯಿಂದ ಕೆಳಗಿಡೋದಕ್ಕಾಗ. ಸೊ ಆಕ್ಷನ್ಸ್ ಅನ್ನ ನಾವೇ ತಗೋಬೇಕು, ನಾವು ಇನ್ಯಾರನ್ನೋ ಬ್ಲೇಮ್ ಮಾಡಿ ಪ್ರಯೋಜನ ಇಲ್ಲ. ಹೆಲ್ದಿ ಫುಡ್ ಅನ್ನ ತಿನ್ನುವಾಗ ನಾವೇ ಕಾನ್ಶಿಯಸ್ ಆಗ್ಬೇಕು, ಇನ್ಯಾರೋ ಒಬ್ರು ಬಂದು ನಮ್ ಫುಡ್ ಅನ್ನ ಡಿಸೈಡ್ ಮಾಡೋದಕ್ಕಾಗಲ್ಲ. ಅಥವಾ ಎಕ್ಸಸೈಸು, ಎಷ್ಟೇ ವಿಡಿಯೋಸ್ ಗಳನ್ನ ತೋರಿಸಿ ಈ ತರ ಮಾಡಿ ಅಂತ ಯಾರೇ ಇನ್ಸ್ಪೈರ್ ಮಾಡಿದ್ರು ಕೂಡ ಎಕ್ಸಸೈಸ್ ಮಾಡೋದಕ್ಕೆ ನಾವೇ ರೆಡಿ ಆಗ್ಬೇಕು, ಇನ್ಯಾರೋ ನಮಗೋಸ್ಕರ ಮಾಡೋದಕ್ಕಾಗಲ್ಲ. ಸೊ ಈ ಮೂರು ಅಂಶಗಳಲ್ಲಿ ಮೇನ್ ಆಗಿ ಅಥವಾ ನಮ್ಮ ಮೈಂಡು ನಮ್ಮೊಳಗಡೆ ಇರುವಂತದ್ದು, ಅದ್ರ ಮೇಲೆ ಇನ್ಯಾರೋ ವರ್ಕ್ ಮಾಡೋದಕ್ಕಾಗಲ್ಲ. ಈ ಮೂರು ಅಂಶಗಳಲ್ಲಿ ಸತತವಾದ ಪರಿಶ್ರಮ ಯಾವತ್ತಿಗೂ ಕೂಡ ಇದು ಒಮ್ಮೆ ಮುಗಿದು ಹೋಗುವಂಥದ್ದಲ್ಲ ಅಥವಾ ಒಮ್ಮೆಗೆ ಕಂಟ್ರೋಲ್ ಆಗುವಂಥದ್ದಲ್ಲ. Especially wastage of words, wastage of time ಕಂಟ್ರೋಲಿಗೆ ಬರ್ಬೇಕಾದ್ರೆ ನಾವು ತುಂಬಾ ಶ್ರಮ ವಹಿಸ್ಬೇಕಾಗತ್ತೆ. ಆದ್ರೆ ಪ್ರಯತ್ನ ಪಟ್ರೆ ಒಂದು ಎಫೆಕ್ಟಿವ್ ಪರ್ಸನಾಲಿಟಿಯಾಗಿ ನಾವು ಆಚೆ ಬರೋದು ಖಂಡಿತವಾಗಿಯೂ ಕೂಡ ಸಾಧ್ಯ ಆಗತ್ತೆ, ಈ ಮೂರು ಅಂಶಗಳಲ್ಲಿ ನಾವು ನಿರಂತರವಾದ ಶ್ರಮವನ್ನು ವಹಿಸಿದಾಗ. ಸೊ ಇವತ್ತಿನ ದಿವ್ಯ ಕಲಿಕೆನಲ್ಲಿ ನಾನು ರೈಟ್ now work ಮಾಡ್ತಿರೋ ಏರಿಯಾಸ್ಗಳು ಯಾವುದು ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡಿದೀನಿ. ಇದರಲ್ಲಿ ಅಪ್ಸ್ ಇರ್ಬೋದು, ಡೌನ್ಸ್ ಇರ್ಬೋದು, ಇಲ್ದೇನೆ ಇರ್ಬೋದು, ಹೇಗೆ ಹೋಗ್ಬೋದು, ಸ್ಟ್ರೈಟ್ ಲೈನ್ ಅಲ್ಲಿ ಹೋಗತ್ತೆ ನಮ್ ಜರ್ನಿ ಅಂತ ಹೇಳಕ್ಕಾಗಲ್ಲ. ಅಪ್ಸ್ ಅಂಡ್ ಡೌನ್ಸ್ ಇರ್ಬೋದು, ಆದ್ರೆ ನಿರಂತರ ಶ್ರಮ ಇದ್ರೆ ಖಂಡಿತವಾಗಿಯೂ ಕೂಡ ಒಂದು ಅರ್ಥಪೂರ್ಣವಾದ ರೀತಿಯಲ್ಲಿ ಸಿಕ್ಕ ಅವಕಾಶನ ಬಳಸಿಕೊಂಡು ನಾವು ಮುಂದಕ್ಕೆ ಸಾಗೋದಕ್ಕೆ ಖಂಡಿತವಾಗಿಯೂ ಸಾಧ್ಯ ಆಗತ್ತೆ ಅಂತ ನನಗನ್ನಿಸ್ತು. ಹಾಗಾಗಿ ಶೇರ್ ಮಾಡಿದೀನಿ, ಏನ್ ಅನ್ಸ್ತು ಖಂಡಿತ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯಕಲಿಕೆ ಜೊತೆಗೆ. ಅಲ್ಲಿಯವರೆಗೆ ಧನ್ಯವಾದಗಳು.